ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ.
Welcome to AV vlogs.
ಏನು ಎಷ್ಟು ಎಷ್ಟು ಕೊಟ್ಟಮ್ಮ ಇದಕ್ಕೆ?
ನಮ್ಮಮ್ಮ ನೋಡ್ರಿ.
ಒಳಕಲ್
ಏನು ಹೊರಗಡೆ ಅಂದ್ರೆ ಇನ್ನೂ ರೇಟ್ ಜಾಸ್ತಿ ಅದು. 6,000 ರೂಪಾಯಿ ಹೇಳಿದ್ಲು ಇದಕ್ಕೆ.
6,000 ರೂಪಾಯಿ.
6,000 ರೂಪಾಯಿ ಹೇಳಿದ್ಲು. ನಾನೇನು ಮಾಡಿದೆ, 1,500 ರೂಪಾಯಿ ಒಂದೇ ಮಾತು ಕೊಡ್ತೀಯೋ ಇಲ್ಲ ಹೋಗು.
ಬರೀ 1,500, 6,000ದಿಂದ 1,500 ತಗೊಂಡ.
1,500 ರೂಪಾಯಿ ಕೊಟ್ಲು ಪಾಪ, ಕೊಟ್ಬಿಟ್ಟು ಒಂದು.
ಹ್ಞೂ, ಮತ್ತೆ ಅವ್ರಿಗೆಲ್ಲ ಕಮ್ಮಿಗೆ ಬಂದಿರುತ್ತಮ್ಮ.
ಇಲ್ಲ ಇಲ್ಲ, ರೇಟ್ ಜಾಸ್ತಿ ಅದು ಹೊರಗಡೆ ಬೇಕಾದ್ರೆ.
ಎಲ್ಲ ಹೊರಗಡೆ ರೇಟ್ ಜಾಸ್ತಿನೇ.
ತುಂಬ ರೇಟ್ ಜಾಸ್ತಿ.
ಸೊ ನೋಡಿ, ಇದು ನಾನು ಅದಕ್ಕೆ ಅಮ್ಮಂಗೆ ಏನು ಪ್ಲ್ಯಾನ್ ಕೊಡ್ತಿದ್ದೀನಿ ಅಂದರೆ, ವಿಲೇಜ್ ಕುಕ್ಕಿಂಗ್ ಸ್ಟೈಲ್ ಥರ ಮೇಲ್ಗಡೆ ಮಾಡ್ಕೊಡ್ತೀನಿ, ಮಾಡಮ್ಮ ಅಂತ ಈಗ.
ಬೇಡ ಬೇಡ ಮೇಲೆ.
ಹೌದು, ಸ್ವಲ್ಪ ದಿನ ಆಗಲಿ ಇರು, ಮಾಡೋಣ.
ಅಮ್ಮ ಕುಕ್ಕಿಂಗು ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಒಳಕಲ್ ತಂದ್ವಿ, ತೊಳಿಬೇಕು.
ಹಾಂ,
ಬಾಯ್. ಇಲ್ಲಿ ಮೇಲ್ಗಡೆ ಕಟ್ಟೆ ಥರ ಹಾಕಿಸ್ಬಿಟ್ಟು ಇಲ್ಲಿ ಇಲ್ಲಿ ಕುತ್ಕೊಂಡು ರುಬ್ಬಕ್ಕೆ ಆ ಥರ ಮಾಡ್ಕೊಡೋ, ಚೆನ್ನಾಗಿರುತ್ತೆ, ನಿಜವಾಗ್ಲೂ ಚೆನ್ನಾಗಿರುತ್ತೆ.
ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ.
ಮೇಲ್ಗಡೆ ಆ ಥರನೇ ಮಾಡಿಸ್ಕೊಡ್ತೀನಿ, ಅಲ್ಲಿ ಮಾಡು.
ಏ ಮೇಲೆ ಬೇಡ ಕಣ, ಮೇಲಾಗಲ್ಲ.
ಓಕೆ, ಇವಾಗ ವ್ಲಾಗ್ ಸ್ಟಾರ್ಟ್ ಆಗಿದೆ, ನೋಡೋಣ ಏನಾಗುತ್ತೆ ಏನೋ ಗೊತ್ತಿಲ್ಲ.
ಚಟ್ನಿ ಮಾಡಿ ತಮ್ಮ ಸಕ್ಕದಾಗಿ ಮಾಡಿತ್ತು.
ಅಮ್ಮ, ಏನು ಎಣ್ಣೆ ಹಾಕಿರೋದು ಅದ್ರ ಮೇಲೆ ನೀನು?
ಎಣ್ಣೆಲ್ಲ ಬಟ್ಲು ಎಣ್ಣೆ ಇದರಲ್ಲೇ ಹಾಕಿರೋದು ಅಷ್ಟೆ.
ಏನಕ್ಕೆ ಹಂಗೆ ಮಾಡಿದ್ಯಾ?
ಎಣ್ಣೆ ಇತ್ತು ಚಪಾತಿಗೆ ಅಂತ ಹಾಕಿದ್ದೆ, ಎಣ್ಣೆ ತೆಗೆದ್ಬಿಟ್ಟು ಅದೆಲ್ಲ ಹಾಕಿ.
ಮಗು ಅಷ್ಟೊಂದು ಎಣ್ಣೆ ಏನಮ್ಮ? ಇಲ್ಲೋಡಮ್ಮ, ಎಣ್ಣೆನೇ. ಅಯ್ಯ ಅಯ್ಯಪ್ಪ,
ಇಲ್ಲ ತೆಗೆದು ಹಂಗೆ ಸ್ವಲ್ಪ ಇತ್ತು ಕಣ, ಅದು ಹಂಗೆ ತೆಗೆದು ಏನಾಗಲ್ಲ ಬಿಡ.
ಏನಾಗಲ್ಲ ಬಿಡ.
ಏ
ಶ್ಯಾ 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 ಶ್ಯಾ.
ಎಣ್ಣೆ ತಿಂದ್ರೆ
ಈಗ ನಾವು ಸ್ವಲ್ಪ ಹೆಸರುಘಟ್ಟದ ಹತ್ರ ಬಂದಿದ್ವಿ. ಏನಕ್ಕೆ ಬಂದಿದ್ವಿ ಅಂದರೆ, ಅಮ್ಮ
ಈ ಮರದಲ್ಲಿ ನೋಡೋ ಜನ ಎಷ್ಟು
ಏನಕ್ಕೆ ಅಂದರೆ ಸೊಪ್ಪು ಸೆದೆ ಏನಾರ ಐತಾ ನೋಡೋಣ ಅಂತ ಬಂದ್ವಿ. ಕಾಳು ಸಿಕ್ತು, ಏನದು
ತೋರ್ಸು ಏನೇನದು ಅಂತ.
ಸೊಪ್ಪು ಸಿಕ್ತು, ಸೆದೆ ಸಿಗ್ಲಿಲ್ಲ.
ಅಲಸಂದೆ ಕಾಳ.
ಇದೇನೋ ಅಲ್ಲ, ಅಲಸಂದೆ ಕಾಳಲ್ಲ, ಹೆಸರು ಹಸಿರು ಏನೋ ಅಂತಾರೆ, ತೊಗರಿಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ತಗೊಂಡು ಸೀದಾ ಮನೆಗೆ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ
ನೋಡಿ ಹಳ್ಳಿ ಮರದಲ್ಲಿ ಅಲ್ಲೇ
ಬಂಗಾರ ಇಲ್ಲಡ, ಅಲ್ಲಿ ಕವರ್ ಸೌಂಡ್ ಕೇಳಿದ ತಕ್ಷಣ ಓಡೋಗ್ಬಿಟ್ಟೆ.
ಇಷ್ಟೊತ್ತು ಮಲಗಿದ್ದ, ಈಗ ಓಡೋಗ.
ಹ್ಞೂ, ಕವರ್ ಸೌಂಡ್ ಕೇಳಿಸಿದ ತಕ್ಷಣ. ಹ್ಞೂ, ಯಾಕೆ ಹಂಗಾಡ್ತಿದ್ಯಾ ಚಳಿ? ತಿಕ್ಲ ಅವನು. ಓಕೆ, ಈಗ ಮನೆಗೆ ಸೀದಾ ಮನೆಗೆ ಹೋಗ್ತಿದ್ದೀವಿ.
ಬಿಸಿಲು ಇವತ್ತು ವಿಪರೀತ.
ಹೆವಿ ಅಪ್ಪ, ನಿಜ ಎಷ್ಟು ಬಿಸಿಲು ಅಂದರೆ ಅಷ್ಟು ಬಿಸಿಲು. ನಿನ್ನೆ ಎಲ್ಲ ಎಷ್ಟು
ಎಳ್ನೀರು ಕುಡಿಬೋದು ಅಲ್ಲೇನಮ್ಮ? ಎಳ್ನೀರು ಕುಡಿಬೋದಾಯ್ತು
ಕುಡಿ.
ಕುಡಿತೀಯಾ?
ಅಲ್ಲಿ ಮುಂದೆ.
ನೆನ್ನೆ ಎಲ್ಲ ವೆದರ್ ಎಷ್ಟು ಸ್ಮೂತಾಗಿತ್ತು ಅಂದರೆ ಒಂಥರ ತಣ್ಣಗಿತ್ತು. ಇವತ್ತಂತೂ ಹೆವಿ, ಆದರೂ ಆ ಡೆಡ್ ಆಪೋಸಿಟ್.
ಸಖತ್ ಬಿಸಿಲೈತೆ ಇವತ್ತು, ಬಟ್ ಚಳಿನೂ ಐತೆ.
ಸೊ ಇದು ಜಾಗದಲ್ಲಿ ಈ ಜಾಗದಲ್ಲಿ ಎಷ್ಟೊಂದು ಶೂಟಿಂಗ್ ನಡೆದಿದೆ. ಸೊ ಯಾವುದು ಅಂತ ಗೆಸ್ ಮಾಡಿ, ಅಷ್ಟರೊಳಗೆ ಮತ್ತೆ ಸಿಗ್ತೀವಿ ನಿಮಗೆ.
ಓಕೆ ನೋಡಿ, ನಮ್ಮಮ್ಮ ಸೀರೆ ಉಟ್ಕೊಂಡು ಅಪರೂಪಕ್ಕೆ ಸೀರೆ ಉಟ್ಕೊಂತಾರೆ ಅವಾಗವಾಗ.
ಏನಮ್ಮ ಚೆನ್ನಾಗಿ ಕಾಣಿಸ್ತಿದ್ಯಾ?
ಹೌದಾ?
ಆಪ್ರೇಷನ್ ಮಾಡ್ತಿದ್ಯಾ ಏನೋ?
ಅಯ್ಯೋ, ಇದು ಅದೇ, ಇದು ಗೊತ್ತಲ್ಲ ಅವ್ರಿಗೆ.
ಇದೊಂದು ಸತಿ ತೋರಿಸಿದ್ವಲ್ಲ ನಿಮಗೆ.
ಹಾಂ, ಇದು ಚಟ್ನಿ ಮಾಡಿದ್ರೆ ತುಂಬ ಒಳ್ಳೆಯದು, ಬೋನ್ಸ್ಗೆಲ್ಲ ತುಂಬ ಒಳ್ಳೇದಂತೆ ಇದು.
ಹ್ಞೂ ಹ್ಞೂ
ಅದಕ್ಕೆ ತಗೊಂಡು ಬಂದೆ ಮಾಡೋಣ ಅಂತ. ಕೈ ಮೊನ್ನೆ ತಂದು ಒಂದು ವಾರದಲ್ಲಿ ತಂದು ಮಾಡಿದ್ದೆ, ಈ ಕೈಯೆಲ್ಲ ಕಡ್ತ ಬಂದ್ಬಿಟ್ಟಿತ್ತು. ಅದಕ್ಕೆ ಈ ಮನೇಲಿ ಇತ್ತಿದ್ದು ಇದನ್ನ ಹಾಕ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ.
ಹ್ಞೂ ಇನ್ನೊಂದ್ಸತಿ ಆಡು. ಇಬ್ಬರು ಹೇಳ್ದಂಗೆ ಕೇಳ್ದಂಗೆ ಹೋಗ್ಬಿಟ್ಟಿದ್ದೀರಲ್ಲ ವಾಕಿಂಗಿಗೆ, ಪಾರ್ಕಿಗೆ. ಹಾಂ,
ಸುಮ್ಮನೆ ಹೇಳಿದ್ವಲ್ಲ, ಹೋಗ್ಬೇಕಲ್ಲ, ಕೇಳಿಸಿಲ್ಲ ಅಷ್ಟೇ.
ಹೇಳೇ ಇಲ್ಲ, ಹೇಳೇ ಇಲ್ವಲ್ಲಮ್ಮ ಒಂದು ಮಾತುವೆ.
ಹೇಳಿದ್ವಿ ಕಣ.
ಅಮ್ಮ, ಇದು ಈ ಚಟ್ನಿಗೆ ಏನೇನು ಹಾಕ್ತೀಯಮ್ಮ?
ಈ ಚಟ್ನಿಗೆ ಈರುಳ್ಳಿ, ಬೆಳ್ಳುಳ್ಳಿ,
ಹ್ಞೂ ಹ್ಞೂ
ಇದು ಟೊಮೆಟೊ, ಒಣಮೆಣ್ಸಿನ್ಕಾಯಿ ಹಾಕೋಬೋದು, ಹಸಿಮೆಣ್ಸಿನ್ಕಾಯಿ ಹಾಕೋಬೋದು.
ಹ್ಞೂ
ಹಾಕೊಂಡು ಹುರಿಬೇಕು, ಚೆನ್ನಾಗಿ ಹುರಿದ್ಬಿಟ್ಟು
ಹ್ಞೂ
ಒಂದು ಸ್ವಲ್ಪ ಧನಿಯಾ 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 ಆಯ್ತಲ್ಲ, ಧನಿಯಾ ಕಾಳು ಹಾಕ್ಕೊಂಡು, ಧನಿಯಾ ಇಲ್ಲಾಂದರೂ ಧನಿಯಾ ಪುಡಿನಾದರೂ ಸ್ವಲ್ಪ ಹಾಕೋಬೇಕು.
ಹ್ಞೂ ಹ್ಞೂ
ಹುರಿದ್ಬಿಟ್ಟು ಚೆನ್ನಾಗಿ ಇದನ್ನು ಹಾಕಿ ಹುರಿ.
ಇದು ಇವಾಗ ಮಾಡ್ತೀಯ ಈಗ?
ಹ್ಞೂ.
ತೋರಿಸ್ತೀನಿ ಬಿಡು. ಓಕೆ, ಇವಾಗ ತೋರಿಸ್ತೀನಿ ರೆಸಿಪಿನ. ಸೊ ನೀವು ಯಾರಾನ ಇದನ್ನು ತಿನ್ನೋರಿದ್ದರೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತಂತೆ, ಆರೋಗ್ಯಕ್ಕೆ ತುಂಬ ಒಳ್ಳೇದಂತ ಇದು. ಓಕೆ, ಇವಾಗ ನಮ್ಮಮ್ಮ ಹೇಳಿದ್ದು ಅದು ಏನೋ ಏನು ತೆಗಿತಿದ್ದಾರಲ್ಲ, ಅದು ಚಟ್ನಿ ಮಾಡೋಕ್ಕೆ ಈಗ ಬಂದಿದ್ದಾರೆ.
ಹಾಂ,
ಚಟ್ನಿ ಮಾಡೋದು ತೋರಿಸ್ತೀನಿ ನೋಡಿ. ಫಸ್ಟು ಪ್ಯಾನಿಗೆ ಎಣ್ಣೆ ಹಾಕ್ಕೋಬೇಕು. ಓಕೆ, ಇವಾಗ ಮೆಣಸಿನ್ಕಾಯಿ ಮತ್ತು ಟೊಮೊಟೊ, ಈರುಳ್ಳಿ ತಗೊಂಡಿದ್ದಾರೆ. ಏನೋ ಹಂಗೆ ಎದುರಿಸ್ತಿದ್ಯಾ ಎಲ್ಲ? ಹಾಕು, ಹಂಗೆ ಬಿಡಿ, ಹಂಗೆ ಹಾಕ್ಬಿಡು.
ಅದೆಲ್ಲ ಸಿಡಿಯುತ್ತೆ.
ಓಕೆ, ಫಸ್ಟು ಮೆಣಸಿನ್ಕಾಯಿ ಹಾಕೋಬೇಕು. ಇವಾಗ ಇದೆಲ್ಲ ಸ್ವಲ್ಪ ಇದು ಮಾಡಿದ್ದಾರೆ, ಸುಟ್ಟಿದ್ದಾರೆ. ಇವಾಗ ಎತ್ಕೊಂಡು ತಟ್ಟೆಗೆ ಹಾಕೋಬೇಕು. ನೆಕ್ಸ್ಟು ಈರುಳ್ಳಿ ಎಷ್ಟು ಹಾಕೋಬೇಕು? ನಿಮಗೆ ಎಷ್ಟು ಅಳತೆಗೋ ಅಷ್ಟು ಹಾಕೋಬೇಕಾ? ಹಾಂ
ಹ್ಞೂ. ಎಷ್ಟು ಜಾಸ್ತಿ ಚಟ್ನಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕೋಬೇಕು, ಇನ್ನು ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು.
ಹ್ಞೂ ಇದನ್ನು ಈಗ ಫ್ರೈ ಮಾಡಬೇಕು.
ಕೆಂಪಗಾಗಂಗೆ ಫ್ರೈ ಮಾಡಬೇಕು.
ಹ್ಞೂ ಕೆಂಪಗಾಗಬೇಕು, ಅಲ್ಲಿ ಗಂಟ ಹುರಿತಾ ಇರಲಿ.
ಹ್ಞೂ ಹ್ಞೂ.
ಇದು ಏನು ಹೆಸರು ಹೇಳಮ್ಮ?
ಇದ್ರ ಹೆಸರು ಗೊತ್ತಿಲ್ಲ ಕಣ.
ಅಮ್ಮ, ನೀನು ಹೆಸರೇ ಗೊತ್ತಿಲ್ದಂಗೆ ಚಟ್ನಿ ಮಾಡ್ತೀಯ ಅಂದರೆ ಯಾವ ಥರ ನಮ್ಮದು? ಓಕೆ, ಇವಾಗ ನೋಡಿ ಈರುಳ್ಳಿ ಕೆಂಪಗಾಗಿದೆ.
ಏನು
ಈಗ ಇದನ್ನು ಹಾಕ್ಬೇಕು ಡೈರೆಕ್ಟ್ ಇಟ್ಟು. ಈ ಕೆರೆಯಲ್ವ, ಈಗ ಕಡ್ತಾ ಬರಲ್ಲ ಕೈಗೆ ಮುಟ್ಟಿಗೆಲ್ಲ.
ಬೇಗ ತೆಗೆದ್ಬಿಟ್ನಲ್ಲ.
ಈಗ ಇದನ್ನು ಫ್ರೈ ಮಾಡಬೇಕು ಅದ್ರ ಜೊತೆ.
ಹ್ಞೂ.
ಇಷ್ಟೇನಮ್ಮ?
ಇಲ್ಲ, ಇನ್ನೂ ಸ್ವಲ್ಪ ಟೊಮೊಟೊ ಹಾಕಬೇಕು.
ಹ್ಞೂ ಹ್ಞೂ ಇವಾಗ ಇದು ಫ್ರೈ ಆದಮೇಲೆ ಟೊಮೊಟೊ ಹಾಕ್ಬೇಕು.
ಸದ್ಯಕ್ಕೆ ಉಂಡೆ ಉಂಡೆ ಹಾಕಿದ್ದೀನಿ ಹಂಗೆ ಬೇಯಲಿ ಅಂತ.
ಹಾಂ, ಇನ್ನೂ ಹಾಕ್ಬೇಕಾ?
ಇನ್ನೂ ಸ್ವಲ್ಪ ಹಾಕ್ಬೇಕು ಟೊಮೊಟೊ.
ಈಗ ಎರಡು ಹಾಕಿದ್ದಾರೆ ಟೊಮೊಟೊ. ಮತ್ತೆ ಸ್ವಲ್ಪ ಟೊಮೊಟೊ ಹಣ್ಣು ಹಾಕಿದ್ರು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಕೊತ್ತಿಮೀರಿ ಸೊಪ್ಪು.
ಬೆಳ್ಳುಳ್ಳಿ ಹಾಕಿದೆ.
ಕೊತ್ತಿಮೀರಿ ಸೊಪ್ಪು ಆದಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಅದನ್ನು ತರಕ್ಕೆ ಹೋಗಿದ್ದಾರೆ, ಈಗ ತಗೊಂಡು ಬರ್ತಾರೆ. ಓಕೆ, ಇದು ಯಾವ ಥರ ಬೆಳ್ಳುಳ್ಳಿ ಅಮ್ಮ?
ಬೆಳ್ಳುಳ್ಳಿ ಯಾವುದೋ ಊರ್ದಿದು, ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ.
ಹ್ಞೂ ಹಾಂ
ಅವ್ರ ಆಂಟಿನ ಗೌರಮ್ಮ ಆಂಟಿ ಕೊಟ್ಟಿದ್ದು.
ಹ್ಞೂ ಹ್ಞೂ
ಅವ್ರ ಮನೆಗೆ ಹೋದಾಗ ತಗೊಂಡಿದ್ದು, ಚೆನ್ನಾಗಿರ್ತಿದ್ದು ಹಾಕು ಸಾಂಬಾರಿಗೆ ಅಂತ. ಅದೇ ಹಾಕ್ತಾ ಇದ್ದೀನಿ ಚಟ್ನಿ.
ಹ್ಞೂ ಓಕೆ, ಇದನ್ನ ಹಂಗೆ ಹಾಕದಾ?
ಒಂಚೂರು ಸ್ವಲ್ಪ ಇದನ್ನ ತೆಗೆದ್ಬಿಟ್ಟು ಹಾಕೋದಷ್ಟೇ, ಇನ್ನೇನಿಲ್ಲ.
ಹ್ಞೂ, ಓಕೆ. ಬೆಳ್ಳುಳ್ಳಿ ಹಾಕಾಯ್ತು. ಈಗ ಇಷ್ಟೇನಾ? ಈರುಳ್ಳಿ ಹಾಕ್ಬೇಕಾ? ಓ, ಹಾಕಾಯ್ತಲ್ವ ಈರುಳ್ಳಿ.
ಈರುಳ್ಳಿ ಎಲ್ಲ ಹಾಕಿ
ಹ್ಞೂ, ಈಗ ಇನ್ನೇನು ಹಾಕ್ಬೇಕಮ್ಮ?
ರುಬ್ಬೇಕಾದ್ರೆ ಸ್ವಲ್ಪ ಜೀರಿಗೆ, ಒಂಚೂರು ತೆಂಗಿನಕಾಯಿ ಎತ್ಕೊ ಅಲ್ಲಿ. ಮತ್ತೆ ತೆಂಗಿನಕಾಯಿ.
ಜೀರಿಗೆ, ತೆಂಗಿನಕಾಯಿ ಹಾಕ್ಬೇಕು, ಅವಾಗ ತೋರಿಸ್ತೀನಿ.
ಇದು ಹುಣಸೆಹಣ್ಣು ನೆನೆಸಿಟ್ಟಿದ್ದೆ ಸ್ವಲ್ಪ, ಅದನ್ನು ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ನೆಕ್ಸ್ಟು ಜೀರಿಗೆ.
ಜೀರಿಗೆ ಇಟ್ಟಿದ್ದೆ, ಸ್ವಲ್ಪ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ.
ಹ್ಞೂ, ಎಷ್ಟು ಹಾಕ್ತಿದ್ಯಾ?
ಸಾಕು.
ಹೌದಾ?
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ರುಬ್ಬೋದು ಸ್ವಲ್ಪ ಆರಿದ ಮೇಲೆ.
ಹ್ಞೂ, ಓಕೆ. ನೋಡಿ, ಇದು ಚಟ್ನಿ. ಸೊ ಹೆಂಗೆ ತಿಂದೇ ಇಲ್ಲ, ಹಂಗೆ ಹೇಳ್ತಾ ಇದೆಯಾ?
ಸೂಪರಾಗಿದೆ ಚಟ್ನಿ.
ಒಳ್ಳೆ ಟೇಸ್ಟ್ ಅಂತ.
ಸಕ್ಕತ್ತಾಗಿರುತ್ತೆ ನಿಜವಾಗ್ಲೂ ಚಟ್ನಿ. ಸೊ ಯಾರ್ಯಾರಿಗೆ ಬೇಕು ಮಾಡ್ಕೊಳ್ಳಿ, ನೋಡಿಕೊಂಡು ನೋಡ್ಕೊಂಡು ಮಾಡ್ಕೊಂಡು ತಿನ್ಕೊಳ್ಳಿ.
ನಿಜ ಸಕ್ಕತ್ತೈತೆ. ನಾನು ಯೂಶಲಿ ಚಟ್ನಿ ಎಲ್ಲ ತಿನ್ನಲ್ಲ, ಈ ಚಟ್ನಿನ ನಿಜ ನಂಗೆ ತುಂಬ ಇಷ್ಟ ಈ ಚಟ್ನಿ.
ಸೂಪರ್.
ಓಕೆ, ಇನ್ನು ಊಟ ಮಾಡ್ತೀವಿ ನಾವು, ಮತ್ತೆ ನೀವು ಊಟ ಮಾಡಿ ಆಮೇಲೆ ಸಿಗೋಣ. ಊಟ ಮಾಡೋಕೆ ರೆಡಿಯಾಗಿದ್ದೀರಾ? ಅದು ಊಟ ಮಾಡ್ಬೇಕಂತ
ಹ್ಞೂ, ಇವ್ರಿಗೆ ಊಟ ಹಾಕಿದ್ರೆ ಏನಂದ್ರೆ ಜಗಳ ಆಡ್ತಾರೆ.
ನಿಂಗೆ ಊಟ ಬೇಕಾ? ನಿಂಗೆ ಬಾಯಲ್ಲಿ ಆಯಿತು, ಬಾಯಲ್ಲಿ ಹೊಡೆಯಲ್ಲ ಬಾಯಲ್ಲಿ.
ಅವ್ನಿಗೇನು ಹೊಡಿತಾರೆ ಅನ್ನೋ ಥರ ಆಡೋದು ನೋಡು ಅವ್ನು.
ಊಟ ಬೇಕಾ ನಿಂಗೆ?
ಸೊ ಆ್ಯಕ್ಚುಲಿ ಒಬ್ರು ಹೇಳಿದ್ರಿ ಏನಂದರೆ ನಾಯಿಗಳಿಗೆ ಊಟ ಹಾಕ್ತೀರ ಒಳ್ಳೇದು, ಬಟ್ ಅಲ್ಲಿ ಹಾಕ್ಬೇಡಿ ಅಂತ. ಬಟ್ ಏನಂದರೆ ಅಲ್ಲಿ ನಾವು ನಿಜ ಅಲ್ಲಿ ಪಾತ್ರೆ ಮತ್ತು ಪ್ಲೇಟ್ಸ್ ಎಲ್ಲ ಇಡ್ತೀವಿ. ಇವೆಲ್ಲ ಒಂದೊಂದು ತಿನ್ಬಿಟ್ಟು ಮತ್ತೆ ಎತ್ಕೊಂಡು ಎತ್ಕೊಂಡು ಎಳ್ಕೊಂಡು ಎಳ್ಕೊಂಡು ಹೋಗಿ ಎಲ್ಲೆಲ್ಲೋ ಎತ್ತು ಬಿಸಾಕ್ತವೆ. ಸೊ ಅದಕ್ಕೆ ಅಲ್ಲಿ ನೀಟಾಗಿ ತೊಳೆದಿರ್ತೀವಿ ನಾವು ಡೈಲಿ ಬೆಳಗ್ಗೆ ಹೊತ್ತು ನಮ್ಮ ಡ್ಯಾಡಿ ನೀರು ಹಾಕ್ತಾರಲ್ಲಿ. ಸೊ ಅದಕ್ಕೆ ಪ್ಲೇಟ್ ಇಟ್ಟರೆ ಇರೋದಿಲ್ಲ, ಅದಕ್ಕೋಸ್ಕರ ಹಿಂಗೆ ತೊಳ್ದು ತೊಳೆದು ಹಾಕ್ತಿರ್ತೀವಿ ಅಲ್ಲಲ್ಲಿ.
ಭೀಮಾ, ಓಕೆ, ಹಾಕ ಈಗ.
ಮದುವೆಯ ಮಮತೆಯ ಕರೆಯೋಲೆ.
ಅದೇ ಅಂಕಲ್ ಬಂದು ಕೊಟ್ಟು ಹೋಗಿದ್ರಲ್ಲ, ಅದೇ ನೋಡ್ತಾ ಇದ್ದೆ ಕಾರ್ಡ್ನ.
ಯಾವತ್ತು ಮದುವೆ?
26th, 27th, 26th reception.
ಈ ತಿಂಗಳಮ್ಮ?
ಹಾಂ.
ಓ, ಇನ್ನೊಂದು.
ಇವತ್ತು ಯಾವ ಗುರುವಾರ ಅಲ್ಲ ಇವತ್ತು?
ಅಪ್ಪ, ಈ ತಿಂಗಳು ಎಷ್ಟು ಜನದ ಮದುವೆ ಇದೆ ಅಂದರೆ.
ಇವತ್ತು 8 ದಿವಸಕ್ಕೆ ರಿಸೆಪ್ಷನ್ ಅಲ್ಲ?
ಇವತ್ತು 20ನಾ? 6 ದಿನಕ್ಕೆ ರಿಸೆಪ್ಷನ್. ಇವತ್ತು 20.
ಇನ್ನು 6 ದಿನ.
ಹಾಂ, ಇನ್ನು 6 ದಿನ.
ಅಮ್ಮ, ಎಲ್ಲಿ ಮದುವೆ? ನಾಗವಾರಲ್ಲ?
ನಾಗವಾರ ಅಡ್ರೆಸ್ ಎಲ್ಲ ಐತೆ.
Wednesday 26 November reception.
ಹೋಗಲ್ಲ?
ಬುಧವಾರ.
ಅದೇ ಪಾಪ ಅಂಕಲ್ ಅವ್ರು ಬಂದು ಕೊಟ್ಟವ್ರೆ ಮೂರು.
ಬುಧವಾರ ರಿಸೆಪ್ಷನ್, ಗುರುವಾರ ಧಾರೆ.
ರಿಸೆಪ್ಷನ್ ಹೋಗೋಣ ಸಾಕು.
ಧಾರೆ ಮುಹೂರ್ತ.
ರಿಸೆಪ್ಷನ್ಗೆ ಹೋಗೋಣ. ಮುಹೂರ್ತ ಬೆಳಗಿನ ಜಾವ 4 ಗಂಟೆಗಂತೆ.
ಬೆಳಗಿನ ಜಾವ.
ಹೌದಾ? ಮತ್ತೆ ರಿಸೆಪ್ಷನ್ ಹೋಗೋಣ, ರಿಸೆಪ್ಷನ್ ಹೋಗ್ಬಾರ್ದು.
ಶ್ರೀಮತಿ ಎಸ್ ವಸಂತಿ ಮತ್ತು ಶ್ರೀ ಆರ್ ಲೋಕೇಶ್
ಗುರುವಾರ ದಿವಸ ಬೀಳುತ್ತೆ.
ಅವರ ಪುತ್ರನಾದ ದಿನೇಶ್ ಕುಮಾರ್ ನಾಯ್ಡುದು.
ರಿಸೆಪ್ಷನ್.
ಆಮೇಲೆ ಅಷ್ಟೇ ಕೊಟ್ಟಿರೋದು.
ಅಲ್ಲ, ನಾನು ನೀನು ಏನೋ ಒಂದು ಓದ್ಕೊಂಡು ಕೂತಿದ್ಯಾ ಅಂತ ತೋರಿಸಿದ್ರೆ ಇವನು ಇಷ್ಟನ್ನೇ ಹೇಳ್ತಾ ಕೂತವನೆ.
ನೋಡಪ್ಪ, ಒಳ್ಳೆಯ ದಾರಿ ತೋರಿಸಿದ ತಾತ ಅಜ್ಜಿ, ಉತ್ತಮ ಜೀವನ ತೋರಿಸಿದ ಅಪ್ಪ ಅಮ್ಮ, ಪ್ರೀತಿ ತೋರಿಸಿದ ದೊಡ್ಡಪ್ಪ ದೊಡ್ಡಮ್ಮ.
ಸಜ್ಜನ ಗುಣ ತೋರಿಸಿದ ಚಿಕ್ಕಪ್ಪ ಚಿಕ್ಕಮ್ಮ, ವಾತ್ಸಲ್ಯ ತೋರಿಸಿದ ಸಹೋದರ ಮಾವ, ಉತ್ತಮ ಮೌಲ್ಯ ತೋರಿಸಿದ ಅತ್ತೆಯಂದಿರು ಮಾವಂದಿರು, ಗುಣ ಲಕ್ಷಣಗಳು ತೋರಿಸಿದ ಸಂಬಂಧಿಕರು, ಕಾಳಜಿ ತೋರಿಸಿದ ಅಣ್ಣ ಅತ್ತೆ, ಆಸರೆ ನೀಡಿದ ಅಕ್ಕಂದಿರು ಮಾವಂದಿರು.
ನಿಜವಾಗ್ಲೂ ಓದ್ತಿದ್ಯಾ ಅಲ್ಲಿರೋದು, ಇಲ್ಲ ನೀನೇ ಸುಮ್ಮನೆ ಹೇಳ್ತಿದ್ಯಾ?
ಶಿಕ್ಷಕರು, ಸ್ನೇಹಪರ ಸ್ನೇಹಿತರು, ಜೀವನ ಕೊಡೋ ಸಬ್ಸ್ಕ್ರೈಬರ್ಸ್. ಓಕೆ, ಇನ್ನು ಇಲ್ಲಡು.
ಪಾಠ ಓದ್ಬಿಟ್ಟ.
ಎಲ್ಲ ಏನಾಯ್ತು?
ಡಿಸೈನ್ ನೋಡಮ್ಮ, ಎಷ್ಟು ಚೆನ್ನಾಗೈತೆ ಅಲ್ವಾ?
ಅಮ್ಮ ಇವತ್ತು ಸೀರೆ ಉಟ್ಕೊಂಡು
ಅಮ್ಮ, ನಿಮ್ಮ ಮದುವೆಯಲ್ಲಿ ಹೆಂಗಿತ್ತಮ್ಮ ಕಾರ್ಡು?
ನಮ್ದು ಇಷ್ಟಿಷ್ಟೇ ಬಳಸಿದ್ದು.
ಚಿಕ್ಕ ಚಿಕ್ಕದು.
ಯಾರು, ನೀವಾ?
ಅಮ್ಮ, ಇತ್ತಲ್ವೇ ನಮ್ಮ ಕಾರ್ಡ್ ಏನೋ ಇತ್ತು ಅನ್ಸುತ್ತಲ್ವಾ ನಿಮ್ದು ಮದುವೆ ಕಾರ್ಡ್ ಇರ್ಲಿಲ್ಲ?
ಇಷ್ಟಿಷ್ಟೇ ಇಷ್ಟೇ ಇದ್ದಿದ್ದು.
ಏ, ಉದ್ದಾಯ್ತು ಕಣೆ.
ಡ್ಯಾಡಿ ಅವ್ರು ಆಯ್ತು, ಆ ಡ್ಯಾಡಿ ಅವ್ರು ಅದಾರ ಹೊಡ್ಸಿದ್, ನೀವ್ ಹೊಡ್ಸಿದ್ರಿ?
ಏ, ಅಮ್ಮ ಹೊಡ್ಸಿದ್ರಲ್ಲ ಕಾರ್ಡು.
ನಾವೇ ಮದುವೆ ಮಾಡಿದ್ದು.
ಅಲ್ಲ, ನೀವು ಮಾಡಿದ್ರಮ್ಮ, ನೀವೇ ಕಾರ್ಡ್ ಹೆಂಗಿತ್ತು ನೀವು ಹೊಡ್ಸಿದ್ದು?
ಸುಮಾರಾಗಿತ್ತು, ಸಿಂಪಲ್ ಆಗಿ.
ಮತ್ತ ಡ್ಯಾಡಿ
ಅವಾಗೆಲ್ಲ ಅದೇ ಕಾಸ್ಟ್ಲಿ.
ಅವ್ರ ಅಪ್ಪನ ಇಷ್ಟ.
ಹೌದು, ಮದುವೆ ಮಾತ್ರ ಚೆನ್ನಾಗಿ ಮಾಡಿದ್ವಿ. ಅದು ನೋಡಿದ್ ನಾನು, ಫೋಟೋ ನೋಡಿದ್ ನಾನು.
ಮದುವೆ ಮಾತ್ರ ತುಂಬಾ ಚೆನ್ನಾಗಿ.
ಮದ್ವೆ ಹೌದಾ ಡ್ಯಾಡಿ? ತುಂಬಾ ಚೆನ್ನಾಗಿ ಮಾಡ್ಕೊಟ್ರ ಮದ್ವೆ.
ಊಟ ಎಲ್ಲ ಹೆಂಗಿತ್ತು ಗೊತ್ತಾ? ನಮ್ಗೆ ಸಿಕ್ಕಿಲ್ಲ ಲಾಸ್ಟ್ ಅಲ್ಲಿ, ಕೊನೆಗೆ ನಮ್ಗೆ ಊಟ ಇಲ್ಲ.
ನಾವೇ ಚಿಕ್ಕ ಚೌಲ್ಟ್ರಿ ಮಾಡು ಅಂತ ಹೇಳ್ತೀವಿ. ದೊಡ್ಡದಾಗೇನು ಬೇಡ, ಆಡಂಬರ ಎಲ್ಲ ಏನು ಬೇಡ, ಸಿಂಪಲ್.
ಆದ್ರೂ ಚೆನ್ನಾಗಾಯ್ತು ಮದುವೆ.
ಆದ್ರೂ ಎಲ್ಲ ಬಂದಿದ್ರು.
ಚೌಲ್ಟ್ರಿ.
ಅಮ್ಮ, ಎಷ್ಟು ಜನ ಬಂದಿದ್ರು ಆಗ್ಲೇ?
ಬಂದಿದ್ರು ಎಲ್ಲ ಜನಗಳು.
ಒಂದು 300 ಜನ ಬಂದಿದ್ರು ಅವಾಗ.
ಇವ್ರ ಕಡೆಯವರು
ಹೌದಾ?
ಹ್ಞೂ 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 ಆಗಲೇ.
ಬಂದಿದ್ರು ಜಾಸ್ತಿ.
ಹ್ಮ್.
ಅಯ್ಯಪ್ಪ.
ಇವ್ರ ಕಡೆಯವರೇ ಜಾಸ್ತಿ ಬಂದಿದ್ದು.
ನಮ್ ಹ್ಮ್.
ಹೌದಾ? ನಿಮ್ಮ ಕಡೆಯವ್ರು ಕಮ್ಮಿನಾ?
ಅದೇ ನಮ್ಮ ವರಕ್ಕ
ಹ್ಮ್.
ನಿಮ್ಮ ಕಡೆಯವ್ರು ಆಗಿಂದನೂ ಕಮ್ಮಿನೇ.
ಇವರು ಅವರು ಜಾಸ್ತಿ.
ಹ್ಮ್.
ನಾನು ಯಾರು ಜಾಸ್ತಿ ಕರೆದಿಲ್ಲ ಕಣ. ನಾವು ನಮ್ಗೆ ಯಾರು ಬೇಕು ಅಷ್ಟು ಕರ್ಕೊಂಡು.
ಹ್ಞೂ.
ಓಕೆ, ಇವ್ರದ್ದು ಮದುವೆದು ಮಾತುಕತೆ ನಡೀತಾ ಇತ್ತು ಇಲ್ಲಿ.
ಮನೇಲೂ ಹಂಗೆ ಒಂದು ಬೇಗ ಒಂದು ಮಾತುಕತೆ ನಡೀಲಿ ಮದುವೆದು.
ಒಂದಲ್ಲ ಎರಡು ನಡೀಲಿ.
ಎರಡು ಬಿಡು, ಎರಡು ಬೇಗ ಆಗ್ಬಿಡುತ್ತೆ, ಒಂದನೇದು ಆಗ್ಬೇಕಲ್ಲ ಫಸ್ಟ್.
ಹ್ಞೂ
ಒಂದಾದರೆ ಆಟೋಮೆಟಿಕ್ಕಾಗಿ ಹಿಂದೆ ಇನ್ನೊಂದು ಆಗುತ್ತೆ ಅಲ್ವೇನಮ್ಮ?
ಹ್ಞೂ
ಮತ್ತೆ
ಎರಡು ಜೊತೆ ಮಾಡ್ಬೋದಲ್ವ?
ಆಗಲ್ಲ ಹಂಗೆ.
ಜೊತೆಲಿ ಮಾಡಬಾರ್ದು.
ಅಣ್ಣ ತಮ್ಮ
ಜೊತೇಲಿ ಅಲ್ಲಮ್ಮ, ಅಕ್ಕ ತಂಗಿರ್ದು ಆ್ಯಕ್ಚುಲಿ ಮಾಡಬಾರ್ದು ಜೊತೇಲಿ.
ಮಾಡ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಮಾಡಂಗಿಲ್ಲ, ಅಣ್ಣ ತಮ್ಮ
ಅಕ್ಕ ತಂಗಿರ್ದು ಮಾಡಿದ್ರೆ ಏಳು ಬೀಳು, ಅಣ್ಣ ತಮ್ಮದಿರು ಮಾಡಿದ್ರೆ ಹಂಗೆಲ್ಲ ಬರಲ್ಲ ಲೆಕ್ಕ. ಅದನ್ನ ತಿಳ್ಕೋ,
ಎರಡು ಮದುವೆ ಮಾಡ್ಬೋದು. ಎರಡು
ಅಮ್ಮ, ಇವನ್ ಎಲ್ಲ ತಿಳ್ಕೊಂಬಿಟ್ಟವನಲ್ಲಮ್ಮ.
ತಿಳುವಳಿಕೆ.
ಯಾವ ಸ್ಕೂಲ್ ನಾನು ಹೋಗಿ, ಅಲ್ಲ ನಾನು ಓದಿದ ಸ್ಕೂಲೇ ಅವನು
ಮುದ್ಕ ಮುದ್ಕ ನಮ್ಮ ಮನೆಯಲ್ಲಿ ಮುದ್ಕ ಅವನೇ.
ಇಂಟೆಲಿಜೆಂಟ್ ಕಣೆ ಅವನು, ಇಂಟೆಲಿಜೆಂಟು.
ಓದಿದ್ದು.
ಈಗ ನಾನು ಬುಕ್ಗಳು ಓದ್ತೀನಿ, ಇವುಗಳು ಓದ್ತೀರಾ ಬುಕ್ಸ್ ಯಾರನ್ನ?
ಹಾಂ,
ಹ್ಞೂ.
ಇಲ್ಲ ಕಣ, ಅವ್ನು ಬುಕ್ಕೆಲ್ಲ ಓದ್ತಾನೆ, ಯಾವಾಗಲೂ ಬುಕ್ ಓದ್ತಾ ಇರ್ತಾನೆ.
ಹ್ಞೂ ಎಲ್ಲೋದ್ರೂ ಬುಕ್ಗಳ ಅಂಗಡಿ, ದೊಡ್ಡ ದೊಡ್ಡ ಅಂಗಡಿಗಳಾಗಲಿ, ಈ ತಳ್ಳಗಾಡೀಲಿ ಇಟ್ಕೊಂಡಿದ್ರು ಓಡೋಯ್ತಾನೆ ಬುಕ್ ನೋಡೋಣ.
ನನಗೆ ಬುಕ್ಸ್ ಅಂದರೆ ಭಾಳ ಇಷ್ಟ ಓದೋಕ್ಕೆ.
ನಾನೆಲ್ಲ ಅರ್ಜುನ, ನಾನು ಫಸ್ಟು ಲೈಬ್ರರಿಗೆ ಹೋಗ್ಬಿಟ್ಟು ಬುಕ್ಗಳು ತಗೊಂಡು ಓದ್ತಿದ್ದೆ ಅವಾಗೆಲ್ಲ.
ಬೈಸ್ಕೊಂಡು ಬೈಸ್ಕೊಂಡು ಕರ್ಕೊಬರ್ತಾನೆ ಕಣಮ್ಮ ತಾಳಕ್ಕೆ ಹೋದ್ರೆ. ನೀನು ಓದ್ತಿದ್ದಿದ್ದ ಕತೆ ಸ್ಟೋರಿ ಬುಕ್ ಬೇರೆ,
ಅಲ್ಲ, ಆಗಿನ ಕತೆಗಳು
ರತಿಜ್ಞಾನ ನೀನು ಓದ್ತಿದ್ದಿದ್ದು ಬೇರೆ.
ಎತ್ತು ನಿನ್ನ
ಏಯ್.
ಪ್ರತಿ ವಿಜ್ಞಾನ.
ರತಿ ವಿಜ್ಞಾನ ಯಾವ
ನಾನು ಓದೋದು ವಿಜ್ಞಾನ, ನೀನು ಓದ್ತಿದ್ದಿದ್ದು ರತಿ ವಿಜ್ಞಾನ.
ನಾವು ವಿಜ್ಞಾನನೇ ಓದ್ತಿದ್ದು. ಇಂಥರದ ಹೋಗು ತಲೆ ಬರೀ ಸುಳ್ಳು ಸುಳ್ಳು ಹೇಳ್ತಾನೆ ಎಲ್ಲ.
ಇವನು ಕಾಶಿನಾಥ್ ಫಿಲಮ್ ನೋಡಿ ನೋಡಿ ಹಾಳಾಗೋಗೋನೆ ಮೊದಲೇ ಅರ್ಜುನ್.
ಪಾಪ ಅವೆಲ್ಲ ಓದಲ್ಲ ಅವನು,
ಏನ್ ಅನ್ಕೊಂಡಿದ್ಯಪ್ಪ ಕಾಶಿನಾಥ್ ಅಂದ್ರೆ?
ಏನು ನಮ್ಮ ಕನ್ನಡ
ಅವೆಲ್ಲ ಓದ್ತಾನೆ ಅವನು.
ಮತ್ತೆ ನನ್ನ ಫೇವ್ರೇಟ್ ಡೈರೆಕ್ಟರ್ ಕೂಡ ಇಲ್ಲಿ ನಮ್ಮ ಡೈರೆಕ್ಟ್ರು.
ಇಂಡಸ್ಟ್ರಿಲಿ ಒಂದು ಡೈರೆಕ್ಟರ್ ಅವರು. ಸಾರ್, ಸರಿ ಸಾರ್.
ಇಲ್ಲಡ ಅರ್ಜುನ, ನಿಮ್ಮ ಮಾಮ ಬಣ್ಣ ಹಾಕೊಂಡ್ರೆ ಎಲ್ಲ ಹಾಕೋದು.
ಓ, ಎಲ್ಲಿಗೆ ಹಾಕೊಂಡಿದ್ದೀಯ ರೆಡಿ ಬಣ್ಣ ತಲೆಗ?
ಹ್ಮ್.
ಅದೇ ಆ ತಲೆಗೆ ಬಣ್ಣ ಹಾಕಿದ್ರೆ ಡ್ಯಾಡಿಗೆ ಯಾಕಮ್ಮ ಕೆಂಚಿಗೆ ಇರುತ್ತೆ ಕೂದಲು?
ಎಲ್ಲ ಬಾಗಿ ಎಲ್ಲ ಮತ್ತೆ
ಆ ಬಣ್ಣ ಇರೋದೇ ಹಿಂಗೆ.
ಏನಪ್ಪ
ಏ ಇಲ್ಲ,
ಆ ಬಣ್ಣ ಇರೋದಕ್ಕೆ ಅಮ್ಮ ಡ್ಯಾಡಿ ಕೂದಲು ಕೆಂಚಕಣಮ್ಮ.
ಬಣ್ಣ ಬಣ್ಣ ಏನು ಬಣ್ಣ. ಓಕೆ, ಇನ್ನು ನಾವು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಇಲ್ಲ.
ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ. 30,000 ಮಾಡ್ಸೋಕ್ಕೆ ಯಾಕೆ ಇಷ್ಟೊಂದು ತಿಂಗಳು ಕಾಯಿಸ್ತಾ ಇದ್ದೀರೋ ಗೊತ್ತಾಗ್ತಿಲ್ಲ.
ದಯವಿಟ್ಟು ಆದಷ್ಟು ಬೇಗ 30,000 ಸಬ್ಸ್ಕ್ರೈಬರ್ಸ್ ಮಾಡಿ. ದಯವಿಟ್ಟು ದಯವಿಟ್ಟು ದಯವಿಟ್ಟು.
ನೀವು ಬೇಗ 30,000 ಸಬ್ಸ್ಕ್ರೈಬರ್ಸ್ ಮಾಡಿಸಿದ್ರೆ ಒಂದು ಒಳ್ಳೆ ಸುದ್ದಿ ಕೊಡ್ತೀವಿ ನೋಡಿ.
ಹೌದು.
ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.